MP ಆಗಿರ್ತಕ್ಕಂಥ ಮತ್ತು ಶಾಶ್ವತ MP ಆಗಿ, ಮಾಜಿ MP ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಣ್ಣಾಸಾಬ್ ಜೊಲ್ಲೆ ಅವರು ಮೊನ್ನೆ DCC ಬ್ಯಾಂಕ್ನಲ್ಲಿ ಮಾತನಾಡುವಾಗ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ರೈತರಿಗೆ ಕೃಷಿ ಸಾಲವನ್ನ ಕೊಟ್ರೆ ಬ್ಯಾಂಕ್ ಲುಕ್ಸಾನ್ ಆಗ್ತದ, ಲಾಸ್ ಬರ್ತದ ಅಂತ ಹೇಳಿದ್ರು. ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ತಮಗ್ ವಿನಂತಿ ಇರ್ಲಿ, ಅಣ್ಣಾ ಸಾಹೇಬ್ ಅನ್ನೋದ್ರೊಳಗ ಅನ್ನ ಅಂತಕ್ಕಂಥದ್ರೊಳಗ ಅನ್ನ ಅಂತಕ್ಕಂಥ ಶಬ್ದದ. ನಿಮಗೂ ಮತ್ತು ಈ ಜಗತ್ತಿಗೆ ಅನ್ನ ಹಾಕಿರ್ತಕ್ಕಂಥ ಅನ್ನದಾತನಿಗೆ ಸಾಲ ಕೊಟ್ರ ಲಾಸ್ ಆಗ್ತದಂತಕ್ಕಂಥ ಶಬ್ದ ಏನ್ ಮಾತನಾಡಿದ್ರಲ್ಲ, ದಯವಿಟ್ಟು ತಾವೇನೋ ಮತಿ ಭ್ರಮಣೆಯನ್ನು ಮಾತಾಡ್ರಿ ಅಂತ ನನಗ ಅನ್ನಿಸ್ತದ. ಆ ಮಾತನ್ನು ವಾಪಸ್ ಪಡ್ಕೊಂಡು ಈ ರಾಜ್ಯದ ಅನ್ನದಾತರ ಅಂದ್ರೆ ರೈತರ ಕ್ಷಮೆಯನ್ನ ತಾವು ಕೇಳಬೇಕು. ಮತ್ತು ತಮಗೊಂದು ವಿನಂತಿಯನ್ನು ಮಾಡ್ಕೊಳ್ತೀನಿ, ರೈತರಿಗೆ ಲಾಸ್ ಆಗ್ತದ ಅನ್ಲಿಕ್ಕೆ ತಮ್ಮ ಗಮನಕ್ಕಿರ್ಲಿ, ಇದು ನಿಮ್ಮ ಬೀರೇಶ್ವರ ಬ್ಯಾಂಕ್ ಅಲ್ಲ, ರೈತರು ಕಟ್ಟಿರ್ತಕ್ಕಂತ ಸರ್ಕಾರದ ಅಧೀನದೊಳಗಿರ್ತಕ್ಕಂತ DCC bank ಇದು, ಬೆಳಗಾವಿ ಜಿಲ್ಲಾ ಬ್ಯಾಂಕ್. ತಾವು ಮನೆಯಿಂದ ಬಿಡುವಾಗ ತಮ್ಮ ಡ್ರೈವರ್ ಹೇಳ್ರಿ, ನಾವು ಬೀರೇಶ್ವರ್ ಬ್ಯಾಂಕಿಗೆ ಹೋಗ್ತಾ ಇದ್ದೀವೋ ಅಥವಾ DCC ಬ್ಯಾಂಕಿಗೆ ಹೋಗ್ತಾ ಇದ್ವು ಅಂತ ತಿಳ್ಕೊಂಡು ಬಂದ್ ಮಾತಾಡ್ರಿ. ನೆನಪಾಗದೇ ಇದ್ರೆ A4 size ಹಾಳಿ ಒಳಗ್ ಬರ್ಕೊಂಡು ನಾನಿವತ್ತು ಬೆಳಗಾವಿ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿಗೆ ಹೋಗ್ತಾ ಇದ್ದೀನಿ, ಆ ವಿಷಯ ಮಾತಾಡ್ತೀನಿ ಅಂತ ನೆನಪಿಟ್ಕೊಂಡು ಮಾತಾಡ್ರಿ. ರೈತರ ಬಗ್ಗೆ ಮಾತನಾಡುವಾಗ, ಅನ್ನದಾತರ ಬಗ್ಗೆ ಮಾತನಾಡುವಾಗ ಸ್ವಲ್ಪ ಸೂಕ್ಷ್ಮವಾಗಿ ಮಾತನಾಡ್ರಿ. ಆ ವಿಷಯವನ್ನ ಹಿಂದ್ ತಕ್ಕೊಂಡು ವಿಷಾದ ವ್ಯಕ್ತಪಡಿಸಿ ರಾಜ್ಯದ ಸಮಸ್ತ ರೈತರ ಕ್ಷಮೆಯನ್ನ ತಾವು ಕೋರ್ಬೇಕು. ಮತ್ತ ರೈತರಿಗೆ ತಾವು ಕೃಷಿ ಸಾಲ ಕೊಟ್ಟಾಗ, ರೈತರಿಗೆ ಕೊಟ್ಟಾಗ ಲುಕ್ಸಾನ್ ಆಗ್ತದ, ಲಾಸ್ ಆಗ್ತದ ಅಂತ ಏನ್ ಹೇಳಿದ್ರಲ್ಲ, ತಾವು ದಯವಿಟ್ಟು ಇನ್ನೊಂದು ಪ್ರೆಸ್ ಮೀಟ್ ಮಾಡ್ರಿ. ಎಷ್ಟು ಸಾಲ ಕೊಟ್ಟಿರ್ ರೈತರಿಗೆ, ಎಷ್ಟು ಲಾಸ್ ಆಗ್ಯದ ಅಂತ ತಾವು ಹೇಳಿದ್ರ ಜಿಲ್ಲೆಯ ಪ್ರತಿಯೊಬ್ಬ ರೈತನ ಮನೆಯಿಂದ ಪಟ್ಟಿಯನ್ನ ಮಾಡಿ ಎಷ್ಟು ಲಾಸ್ ಆಗ್ಯದ ನಿಮ್ಮ ಮನೆಗೆ ತಂದು ಕೊಡ್ತಕ್ಕಂತ ಕೆಲಸವನ್ನ ಈ ಜಿಲ್ಲೆಯ ಎಲ್ಲ ರೈತರು ನಾವು ಮಾಡ್ತೀವಿ. ನೀವ್ ಎಷ್ಟು ಸ್ವಾಭಿಮಾನಗಳಿದಿರಿ, ನಿಮ್ಮಿಂದ ರೈತರಿಗೆ ಏನ್ ಲಾಸ್ ಆಗ್ಯದ ರಾಜ್ಯದ ಜನತೆಗೆ ಗೊತ್ತದ. ತಾವು ಮಾಜಿ MPಗಳು, ರೈತರಿಗೆ ಲಾಸ್ ಆಗಿಲ್ಲ, ನಿಮ್ಮಿಂದ ನಮಗ ಲಾಸ್ ಆಗಿಲ್ಲ. ಅದಕ್ಕಾಗಿ ನಿಮ್ಮನ್ನ ಜನ ಮಾಜಿ ಮಾಡ್ಯಾರ. ಸಾಯಿವರೆಗೆ ತಾವೆಲ್ಲ ಮಾಜಿ ಆಗ್ತಿರೋದೆಲ್ಲ ಜನರಿಗೆ ಗೊತ್ತದ. ರಾಜಕಾರಣ ಮಾಡ್ರಿ, ನಮಗ ಅಭ್ಯಂತರ ಇಲ್ಲ. ನೀವು ಕಾಂಗ್ರೆಸ್, JDS, BJPನೋ ಯಾವ್ದೇ ಒಂದು ರಾಜಕಾರಣ ಮಾಡ್ರಿ, ನಮಗ ಅಭ್ಯಂತರ ಇಲ್ಲ. ಕಮರ್ಷಿಯಲ್ ಲ್ಯಾಂಡಿಗೆ ಕೊಡ್ತಿರೋ, ಫ್ಯಾಕ್ಟರಿ ಕೊಡ್ತಿರೋ, ಎಷ್ಟೋ ಸಹಕಾರಿ ಕಾರ್ಖಾನೆಗಳು ಕೊಡ್ತಿರೋ, ಹಾಳು ಮಾಡ್ತಿರೋ, ಚಲೋ ಮಾಡ್ತಿರೋ, ಅಥವಾ ಬ್ಯಾಂಕ್ನೊಳಗಿರ್ತಕ್ಕಂಥ ಎಲ್ಲಾ ಹಣವನ್ನ ನಿಮ್ಮ ಬೀರೇಶ್ವರ ಬ್ಯಾಂಕ್ನಾಗ ಓದಿಟ್ಕೊಂಡ್ರಿ, ಎಚ್ಚರಿಕೆಯಿಂದ ಮಾತಾಡ್ರಿ. ನೀವೆಷ್ಟು ಸ್ವಾಭಿಮಾನಗಳಿದ್ರೆ ಇಡೀ ರಾಜ್ಯಕ್ಕೆ ಗೊತ್ತದ.